ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂತಹ ನಮ್ಮ ತಾಲೂಕಿನ ಎಲ್ಲ ಪತ್ರಕರ್ತ ಬಂಧುಗಳಿಗೂ ಮೊದಲಿಗೆ ನಾನು ಸ್ವಾಗತವನ್ನು ಕೋರ್ತಾ, ಅದೇ ರೀತಿ ನನ್ನ ಜೊತೆಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ವೇದಿಕೆ ಹಂಚಿಕೊಂಡಿರುವಂತಹ ನಮ್ಮ ಕ್ಯಾರನಗರ ಟೌನ್ ಅಧ್ಯಕ್ಷರಾದಂತಹ ಶ್ರೀಯುತ ರಮೇಶ್ ಅವರಿಗೆ ಹಾಗೂ ಕ್ಯಾರನಗರ ತಾಲೂಕಿನ ಗ್ರಾಮಾಂತರ ಅಧ್ಯಕ್ಷರಾದಂತಹ ಶ್ರೀ ಮಹಾದೇವ್ ಅವರಿಗೆ ಹಾಗೂ ತಾಲೂಕಿನ ವಕ್ತಾರರಾದಂತಹ ನಮ್ಮ ಜಾಬಿ ರಾಮನ್ ಅವರಿಗೆ ಹಾಗೂ ನನ್ನ ಈಗಿನ ಏನು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ ಉದ್ದೇಶ ಇಷ್ಟೇ. ಈಗಾಗಲೇ ನಮ್ಗೆಲ್ರಿಗೂ ಸಹ ನಮ್ಮ ರಾಜ್ಯಾದ್ಯಂತ ಆಗಿರುವಂತಹ ಒಂದು ಇಶ್ಯೂಸ್ ನಮಗೆ ಗೊತ್ತಿದೆ. ಅದೇನಪ್ಪ ಅಂತ ಅಂದ್ರೆ, ಹಾಸನ ಸಂಸದರಾದಂತಹ ಶ್ರೀಯುತ ಪ್ರಜ್ವಲ್ ಅವರು ಹೆಣ್ಮಕ್ಳನ್ನ ಲೈಂಗಿಕವಾಗಿ ಬಳಸ್ಕೊಂಡಿದ್ದಾರೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕಳೆದ ಹತ್ತೆರಡು ದಿವಸದಿಂದ ಒಂದಷ್ಟು ವಿಡಿಯೋ ಕ್ಲಿಪ್ಗಳು ಹರಿದಾಡ್ತಾ ಇತ್ತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಿನಾಂಕ ಇಪ್ಪತ್ತೆಂಟು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಕರ್ನಾಟಕ ಗಣರಾಜ್ಯ ಕರ್ನಾಟಕ ರಾಜ್ಯ ಸರ್ಕಾರ ಸಂಬಂಧಪಟ್ಟ ವಿಚಾರ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೆಸೋದಕ್ಕೆ ಎಸ್ I ಟಿಗೂ ಸಹ ರಚನೆ ಮಾಡಿದೆ. ಅದಾದ ನಂತರ ತದನಂತರವಾದಂತಹ ಕೆಲವೊಂದು ಬೆಳವಣಿಗೆಗಳಲ್ಲಿ ಕೆ ಆರ್ ನಗರ ತಾಲೂಕಿನ ಕೆ ಆರ್ ನಗರ ಪೊಲೀಸ್ ಠಾಣೆಯಲ್ಲಿ ಒಂದು ಒಬ್ಬ ಸಂತ್ರಸ್ತೆ ಇದ್ದಾರೆ. ಆ ಸಂತ್ರಸ್ತೆಯನ್ನ ಕಿಡ್ನಾಪ್ ಮಾಡಿದ್ದಾರೆ ಅಂತ ಹೇಳಿ ಅವ್ರ ಮಗ ಎರಡನೇ ತಾರೀಕು ಬೆಳಗಿನ ಜಾವ ದೂರು ಕೊಡ್ತಾರೆ. ಆ ದೂರಿಗೆ ಅನ್ವಯವಾದಂತೆ ಸಂಬಂಧ ನಮ್ಮ ಕೆ ಆರ್ ನಗರ ಪೊಲೀಸ್ ಠಾಣೆಯಲ್ಲಿ ಶ್ರೀಯುತ ಹೊಳೆನರಸೀಪುರ ಶಾಸಕರಾದಂತಹ ಶ್ರೀ ಎಚ್ ಡಿ ರೇವಣ್ಣ ಅವರು ಒಂದನೇ ಆರೋಪಿಯಾಗಿ, ಹೆಬ್ಬಾಳ ಗ್ರಾಮದ ಸತೀಶ್ ಬಾಬು ಅವರು ಎರಡನೇ ಆರೋಪಿಯಾಗಿ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ದಿನಾಂಕ ನಾಲ್ಕು ಐದು ಎರಡ್ ಸಾವಿರದ ಹದಿನಾಲ್ಕನೇ ತಾರೀಕು ಹಾಸನದಲ್ಲಿ ಒಬ್ಬರು ವಕೀಲರಾದಂತಹ ಶ್ರೀ ಗೋಪಾಲ್ ಎನ್ನುವಂಥವರು, ಮಾರೇಹಳ್ಳಿ ಗ್ರಾಮ ಗೋಪಾಲ್ ಎನ್ನುವಂಥವರು, ಈ ಕೆ ಆರ್ ನಗರ ತಾಲೂಕಿನಲ್ಲಿ ದೂರು ದಾಖಲಾಗಬೇಕಾದ್ರೆ ನಮ್ಮ ಕೆ ಆರ್ ನಗರ ತಾಲೂಕಿನಲ್ಲಿರುವಂತಹ ನಮ್ಮ ಹೆಮ್ಮೆಯ ಶಾಸಕರಾದಂತಹ ರವಿಶಂಕರ್ ಅವರ ಪಿತೂರಿ ಇದೆ. ಇವರ ಪಿತೂರಿ ಮೇರೆಗೆ ಆ ಸಂತ್ರಸ್ತೆಯ ಮಗ ಏನಿದ್ದಾನೆ, ಮಗನಿಗೆ ಹಣದ ಆಮಿಷ ಒಡ್ಡಿ ಕಾರ್ಯಕರ್ತರು ಮತ್ತೆ ಶಾಸಕರು ಮತ್ತೆ ಶಾಸಕರ ಚೇಲಾಗಳೆಲ್ಲ ಸೇರ್ಕೊಂಡು ದೂರು ದಾಖಲಿಸಿದ್ದಾರೆ ಅಂತೇಳಿ ಟಿವಿ ನೈನ್ಗೆ ನೀಡುವಂತಹ ಸಂದರ್ಶನದಲ್ಲಿ ಒಂದು ಮಾಹಿತಿನ ಹಂಚ್ಕೊಂಡಿದ್ದಾರೆ. ನಾನಾದರೂ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಗೋಪಾಲ್ ಅವರಿಗೆ ಕೇಳಕ್ಕೆ ಇಷ್ಟಪಡ್ತೀನಿ. ನಾನು ಈ ಒಂದು ಇಶ್ಯೂಸ್ ಸಂಬಂಧಪಟ್ಟಂತೆ ಹೊಳೆನರಸೀಪುರ ದೂರ ಅಲ್ಲ, ನಾವು ಕರ್ನಾಟಕದ ಭಾರತ ದೇಶದ ಪ್ರಜೆಗಳು ಅಂದ ಮೇಲೆ ನಾವು ಕರ್ನಾಟಕದ ಹೆಮ್ಮೆಯ ಪುತ್ರರು, ಅದರ ಎರಡು ಮಾತಿಲ್ಲ. ನಮ್ಮ ತಾಲೂಕಿನ ನೆರೆಯ ತಾಲೂಕಾದಂಥ ಹೊಳೆನರಸೀಪುರದವರು ನಮ್ಮ ದೇಶದಲ್ಲಿ ಪ್ರಧಾನಿಯಾಗಿರುವುದು ನಮಗೂ ಸಹ ಹೆಮ್ಮೆ ಇದೆ. ದೇವೇಗೌಡರ ಅಂತ್ಯಕಾಲದಲ್ಲಿ ಇಂಥದ್ದೊಂದು ಅವರ ಕುಟುಂಬಕ್ಕೆ ಕಳಂಕ ಅಂಟ್ಕೋದು ಅನ್ನೋದಕ್ಕಿಂತ ಆ ಕಳಂಕ ಅಂಟ್ಕೋದು ಅನ್ನೋ ಅಂಟ್ಕೋದು ಅನ್ನೋ ವಿಚಾರ ಅವರಿಗಿಂತ ಹೆಚ್ಚಾಗಿ ಇಡೀ ಕರ್ನಾಟಕದ ಪ್ರತಿಯೊಬ್ಬರಿಗೂ ಸಹ ಮನಸ್ಸು ನೋವಾಗಿದೆ. ಅದೇ ರೀತಿ ನಮ್ಗಳಿಗೂ ನೋವಾಗಿದೆ. ಯಾವತ್ತೂ ಸಹ ನಮ್ಮ ಶಾಸಕರು ಕಳೆದ ಇಪ್ಪತ್ತು ವರ್ಷಗಳಿಂದ ಕೆ ಆರ್ ನಗರ ತಾಲೂಕಿನಲ್ಲಿ ಸಾಮಾಜಿಕ ಜೀವನದಲ್ಲಿ, ಸಾಮಾಜಿಕ ಸೇವೆಯಲ್ಲಿ ತಾಲೂಕಿನ ಆಗುಹೋಗುಗಳಿಗೆ ಸ್ಪಂದಿಸಿಕೊಂಡು ಬಂದಿದ್ದಾರೆ. ಈ ತರದ ಕೀಳು ಅಭಿರುಚಿಯ ಕೀಳು ಮಟ್ಟದ ರಾಜಕಾರಣವನ್ನು ಇಂದಿಗೂ ಎಂದಿಗೂ ಸಹ ಮಾಡ್ಕೊಂಡು ಬಂದಿಲ್ಲ, ಇಂದಿಗೂ ಮಾಡೋದಿಲ್ಲ, ಇನ್ನು ಮುಂದೆನೂ ಮಾಡೋದಿಲ್ಲ. ಜೊತೆಗೆ ನಮ್ಮ ಶಾಸಕರು ಕಾನೂನು ಪದವಿಯನ್ನು ಪಡೆದಿರೋರಾಗವ್ರೆ, ಸಂವಿಧಾನದ ಮೇಲೆ ಮತ್ತೆ ಕಾನೂನಿನ ಮೇಲೆ ಅಪಾರವಾದ ಗೌರವ ಮತ್ತೆ ಕಾಳಜಿಯನ್ನು ಹೊಂದಿರುವಂತವರಾಗಿದ್ದಾರೆ. ಯಾವ ಪ್ರಕರಣದಲ್ಲಿ ಇನ್ವಾಲ್ವ್ ಆಗಬೇಕು, ಇನ್ವಾಲ್ವ್ ಆಗಬಾರ್ದು ಅನ್ನೋದು ಅವ್ರಿಗೂ ಸಾಮಾನ್ಯ ಜ್ಞಾನ ಇದೆ. ಗೋಪಾಲ್ ಅವರೇ, ತಾವು ಹೇಳಿದಿರಲ್ಲ ಏನೋ ಅವರು ಮಾಡಿದ್ದಾರೆ ಅಂತೇಳಿ, ತಮ್ಮ ಅಭಿರುಚಿ ಏನು ಅನ್ನೋದು ತಾವು ಆಡಿರೋ ಮಾತುಗಳಿಂದ ಗೊತ್ತಾಗ್ತಾ ಇರ್ತಾರೆ ಎಂತ ವ್ಯಕ್ತಿತ್ವ ಹೊಂದಿದ್ದೀರಿ ಅಂತೇಳಿ. ಅಲ್ಲ ರೀ, ಒಬ್ಬ ಸಾಮಾನ್ಯ ಹೆಣ್ಣು ನೊಂದಿದ್ದಾಳೆ ಅಂತೇಳಿ ಎಲ್ಲರೂ ಅವಳ ರಕ್ಷಣೆಗೆ ನಿಂತರೆ ಆ ಸಂತ್ರಸ್ತೆನ ನೀವು ಸಂತೃಪ್ತಿ ಅಂತ ಹೇಳ್ತೀರಲ್ಲ, ನಿಮ್ಮ ಕೀಳು ಅಭಿರುಚಿ ಯಾವ ಮಟ್ಟದಲ್ಲಿದೆ? ನೀವು ಒಬ್ಬ ವಕೀಲ ಆಗೋಕ್ಕೆ ಯೋಗ್ಯನ? ಆ ಜೊತೆಗೆ ತಾವು ನಾವು ತಮ್ಮ ಬಗ್ಗೆ ಮಾಹಿತಿ ತಿಳ್ಕೊಂಡಿರೋ ಬಗ್ಗೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲೂ ಅಥವಾ ಹತ್ತೊಂಬತ್ತು ಇಪ್ಪತ್ತರಲ್ಲೂ ಜೆ ಡಿ ಎಸ್ ಮತ್ತೆ ಕಾಂಗ್ರೆಸ್ ಕೊಲಿಡ್ ಗೌರ್ಮೆಂಟ್ ಇದ್ದಾಗ ಡಿಸ್ಟ್ರಿಕ್ಟ್ ಗೌರ್ಮೆಂಟ್ ಲೀಡರ್ ಕೆಲಸ ಮಾಡಿದಿರಿ ಅಂತೇಳಿ ಮಾಹಿತಿ ನಾವು ಸ್ವಲ್ಪ ಸಂಗ್ರಹ ಮಾಡಿದ್ವಿ ತಮ್ಮ ಬಗ್ಗೆ. ಒಬ್ಬ ಡಿಸ್ಟ್ರಿಕ್ಟ್ ಗೌರ್ಮೆಂಟ್ ಲೀಡರ್ ಕೆಲಸ ಮಾಡೋರಿಗೆ ಒಂದು ಹೆಣ್ಣಿನ ಬಗ್ಗೆ ಯಾವ ರೀತಿ ಮಾತಾಡಬೇಕು ಅನ್ನೋ ಒಂದು ಪರಿಜ್ಞಾನ ಬೇಡ ನಿಮಗೆ. ಆಯ್ತು, ನಿಮ್ಮ ಮಾತು ಏನಾದ್ರು ಬರ್ತೀನಿ, ಆಕೆನ ಸಂತೃಪ್ತಿ ಅಂತ ಹೇಳಿದಿರಿ. ಯಾವ ಆಯಾಮದಲ್ಲಿ ನೀವು ಆಕೆನ ಸಂತೃಪ್ತಿ ಅಂತ ಕರಿತೀರಿ? ಸಂತೃಪ್ತಿ ಅಂತ ಕರಿತೀರಿ? ಯಾವ ಆಯಾಮದಲ್ಲಿ ಸಂತೃಪ್ತಿ ಅಂತ ಕರಿತೀರಿ? ನಿಮಗೆ ನಾನೊಬ್ಬ ವಕೀಲ ಅನ್ನೋ ಪರಿಜ್ಞಾನ ಇಲ್ಲ. ನೀವು ಏನಾದರೂ ರೇವಣ್ಣವರ ಕುಟುಂಬದ ಜೊತೆ ಒಡನಾಟ ಇಟ್ಕೊಂಡಿದ್ರೆ ಅಥವಾ ಕಾನೂನು ಹೋರಾಟ ಮಾಡಲೇಬೇಕು ಅಂತ ನಿಮ್ಗೆ ಅಂದಿದ್ರೆ, ನಾನು ಸಹ ಒಬ್ಬ ವಕೀಲರಾಗಿದ್ದೀನಿ, ನಿಮಗೆ ಆ ಅಭಿರುಚಿ ಇದ್ದರೆ ಯಾವ ನ್ಯಾಯಾಲಯದ ಮುಂದೆ ಅವ್ರ ಪ್ರಕರಣ ಇದೆ ಅಲ್ಲಿ ಹೋಗಿ ತಾವು ವಾದ ಮಾಡಿಸಿ ಅವ್ರ ಪಕ್ಕ ಪರವಾಗಿ ವಕಾಲತ್ತು ವಹಿಸ್ಕೊಂಡು ಇನ್ನೊಬ್ಬರ ಬಗ್ಗೆ ಗಾಳಿ ಗುಂಡೊಡೆಯುವಂಥ ಕೆಲಸ ಮಾಡಬೇಡಿ. ದಿನಾಂಕ ಒಂದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಮ್ಮ ಹೆಮ್ಮೆಯ ಶಾಸಕರಿಗೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಬೇಕು ನೀವು ಅಂತ ಹೇಳಿ ನಿಪ್ಪಾಣಿ ಕ್ಷೇತ್ರನ ಅವ್ರಿಗೆ, ನಿಪ್ಪಾಣಿ ವಿಧಾನಸಭಾ ಸಭಾ ಕ್ಷೇತ್ರನ ಅವ್ರಿಗೆ ಜವಾಬ್ದಾರಿ ಕೊಟ್ಟು ಕೆ ಪಿ ಸಿ ಸಿಯಿಂದ ಜವಾಬ್ದಾರಿ ಬರುತ್ತೆ. ದಿನಾಂಕ ಒಂದನೇ ತಾರೀಕು ಮೂವತ್ತನೇ ತಾರೀಕು ನೈಟ್ ಹೊರಟು ಒಂದನೇ ತಾರೀಕು ಅಲ್ಲಿ ಸ್ಟೇ ಆಗಿ ಎರಡನೇ ತಾರೀಕಿಂದ ಚುನಾವಣಾ ಪ್ರಚಾರದಲ್ಲಿ ಕೈಗೊಂಡವರು. ಅವತ್ತಿಂದ ಇವತ್ತಿನವರೆಗೂ I think ನಿನ್ನೆ ಬಂದಿರಬೇಕು ಅವರು, ನಮಗೆ ಇನ್ನೂ ಮಾಹಿತಿ ಸಿಕ್ಕಿಲ್ಲ ಬಂದಿದ್ದಾರೆ ಅಂತ ಹೇಳಿ ನಿನ್ನೆ ಬಂದಿರ್ಬೋದು. ಚುನಾವಣಾ ನೀತಿ ಸಂಹಿತೆ ಪ್ರಕಾರ ಯಾರು ಚುನಾವಣೆಯಲ್ಲಿ ಏಳನೇ ತಾರೀಕು ಚುನಾವಣೆ ಇರೋದ್ರಿಂದ ಐದನೇ ತಾರೀಕಿಂದ ಐದನೇ ತಾರೀಕಿಗೆ ಬಹಿರಂಗ ಪ್ರಚಾರ ಮುಗಿದಿರೋದ್ರಿಂದ ಆಕ್ಚುಲಿ ನಿನ್ನೆ ಅವರು ಅಲ್ಲಿ ಚುನಾವಣಾ ಪ್ರಚಾರವನ್ನು ಅಂತ್ಯಗೊಳಿಸಿದ್ದಾರೆ. ಆದರೆ ಈ ಪ್ರಕರಣಕ್ಕೂ ನಮ್ಮ ಶಾಸಕರಿಗೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ. ದಯವಿಟ್ಟು ತಾವು ಗಾಳಿಯಲ್ಲಿ ಗುಂಡು ಹೊಡೆಯುವಂಥ ಕೆಲಸ ಮಾಡಬೇಡಿ. ಜೊತೆಗೆ ತಾವು ಇನ್ನೊಂದು ಅಂಶನ ತಮ್ಮ ಒಂದು ಹೇಳ್ತೀನಿ ಹೇಳ್ತೀನಿ ಅದೇನು ಅದೆಷ್ಟು ಸಮಯೋಚಿತವೋ ಅದೇನೋ ನನಗೂ ನಮಗಂತೂ ಅರ್ಥ ಆಗೋದಿಲ್ಲ. ಎಷ್ಟು ಸಾಮಾನ್ಯ ಜ್ಞಾನ ಇದೆ ಅನ್ನೋದು ನಮ್ಗೆ ಅರ್ಥ ಆಗೋದಿಲ್ಲ. ತಾವು ಹೇಳ್ತೀರಿ, ತಾವು ಹೇಳ್ತೀನಿ, ಸಂತ್ರಸ್ತ ಮಹಿಳೆಯನ್ನ ಅವರ ಸಂಬಂಧಿಕರು ಕರ್ಕೊಂಡು ಹೋದ್ರು. ನಿಮ್ಮ ಹೇಳಿಕೆಗೆ ನಾವು ಸ್ಟಿಕರ್ ಹಾಕ್ತೀವಿ. ನೀವು ಹೇಳಿದ್ರಲ್ಲ ಸಂಬಂಧಿಕರು ಕರ್ಕೊಂಡು ಹೋದ್ರು, ಅವರ ಅಣ್ಣ ತಂಗಿಯರೋ ಭಾವನ ಯಾರೋ ಕರ್ಕೊಂಡು ಹೋದ ಅಂತ ಹೇಳ್ತಿರಲ್ಲ ಸಂಬಂಧಿಕರು ಅಂತ, ನಿಮ್ಮ ಹೇಳಿಕೆಗೆ ನಾವು ಸ್ಟಿಕರ್ ಹಾಕ್ತೀವಿ. ಯಾರ ಸಂಬಂಧಿಕರು ಕರ್ಕೊಂಡು ಹೋಗಿರೋದು? ದಯವಿಟ್ಟು ತಾವು ಆ ಕಂಪ್ಲೇಂಟ್ ಕೊಟ್ಟಿದಾರಲ್ಲ, ಕಂಪ್ಲೇಂಟ್ ಕೊಟ್ಟಾಗ ಅದ್ರಲ್ಲಿ ಹೇಳೋರೆ ಯಾರ ಸಂಬಂಧಿಕರು ಕರ್ಕೊಂಡು ಹೋದ್ರು ಅಂತ. ನಾವು ನಮ್ಮ ಬಾಯಿ ಬಿಟ್ಟು ನಾವು ಹೇಳ್ಕೊಂಡು ಅದನ್ನ ಹೇಳಕ್ ಬರಲ್ಲ. ಯಾಕೆಂತಂದ್ರೆ ಎಸ್ ಐ ಟಿ ಈಗಾಗಲೇ ಜವಾಬ್ದಾರಿ ಕೊಟ್ಟಿದ್ದಾರೆ. ಎಸ್ ಐ ಟಿ ಸಂಪೂರ್ಣವಾಗಿ ತನಿಖಾ, ವಿಶೇಷವಾಗಿ ತನಿಖಾ ನಡೆಸ್ತಾ ಇದೆ. ಯಾರು ತಪ್ಪು ತಪ್ಪಿತಸ್ಥರಿದ್ದಾರೆ ಅವ್ರ ವಿರುದ್ಧ ಕ್ರಮ ಆಗುತ್ತೆ. ಯಾರ ಸಂಬಂಧಿಕರು ಅನ್ನೋದನ್ನ ಮೊದಲೇ ತಿಳ್ಕೊಳ್ಳಿ ಫಸ್ಟು, ಆ ನಂತರ ಮಾತಾಡಿ. ಜೊತೆಗೆ ತಾವು ಮುಂದುವರೆದು ಹೇಳ್ತೀರಿ ಕಾಂಗ್ರೆಸ್ ಚೇಲಾಗಳು, ಎಂ ಎಲ್ ಎ ಶಾಸಕರ ಚೇಲಾಗಳು ಮಾಡ್ತಿದ್ದಾರೆ. ತಾವೇ ಆ ಚೇಲ? ತಾವು ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಅಥವಾ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಸರ್ಕಾರದ ಪರವಾಗಿ ಸರ್ಕಾರದಿಂದ ನಾವು ನಿರ್ದೇಶನಗೊಂಡು ನೀವು A G P B J P ಆಗಿರಲ್ಲ, ತಾವೇ ಚೇಲ? ಒಂದು ಪಕ್ಷದ ಪರವಾಗಿ ನಾನು ಆಗಲೇ ಹೇಳಿದ್ದೀನಿ, ಪಕ್ಷದ ಪರವಾಗಿ ಕೆಲಸ ಮಾಡಬೇಕು ಅಥವಾ ವೈಯಕ್ತಿಕವಾಗಿ ವ್ಯಕ್ತಿಗತವಾಗಿ ಕೆಲಸ ಮಾಡಬೇಕು ಅನ್ನೋದು ನಿಮ್ಮ ಇಚ್ಛೆ ಆಗಿದ್ರೆ ದಯವಿಟ್ಟು ಹೋಗಿ ಯಾವ ನ್ಯಾಯಾಲಯದ ಮುಂದೆ ಪ್ರಕರಣ ಇದೆ ಅಲ್ಲಿ ವಕಾಲತ್ತು ವಹಿಸಿ ಕೆಲಸ ಮಾಡಿ, ಅವ್ರಿಗೆ ನ್ಯಾಯ ಒದಗಿಸಿಕೊಡುವಂತ ಕ್ರಮ ವಹಿಸಿ, ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ. ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ನಮ್ಮ ಶಾಸಕರ ಮೇಲೆ ತೇಜೋವಧೆ ಮಾಡೋದು ಅಂದ್ರೆ ಅದರ ಪರಿಣಾಮ ಕಾನೂನಿನ ಪರವಾಗಿ ನಾವು ಹೋರಾಡ್ತೀವಿ, ಕಾನೂನನ್ನ ಮುಂದಿಟ್ಕೊಂಡು ನಮ್ಮ ವಿರುದ್ಧವಾಗಿ ಹೋರಾಡ್ತೀವಿ, ಜೊತೆಗೆ ಉಗ್ರ ಹೋರಾಟ ಮಾಡ್ತೀವಿ. ಇದೇ ವಿಚಾರನ ಇವತ್ತು ಹಾಸನ ಜಿಲ್ಲಾ ಜೆ ಡಿ ಎಸ್ ಅಧ್ಯಕ್ಷರಾದಂಥ ಲಿಂಗೇಶ್ ಅವರು ಮಾತಾಡಿದ್ದಾರೆ, ಅವ್ರಿಗೂ ಹೇಳಕ್ ಇಷ್ಟಪಡ್ತೀನಿ. ಅವ್ರಿಗೂ ಸಹ ಈ ಸಭೆ ಮೂಲಕ, ಈ ಪತ್ರಿಕಾಗೋಷ್ಠಿ ಮೂಲಕ ವಿಚಾರ ಹೇಳಕ್ ಇಷ್ಟಪಡ್ತೀನಿ. ವಿಚಾರ ಪೂರ ಕೂಲಂಕುಷವಾಗಿ ಇದ್ರೆ ತಮ್ಮ ಹತ್ರ ಯಾವ್ದಾದ್ರು ದಾಖಲೆಗಳಿದ್ದಂತ ಸಂದರ್ಭದಲ್ಲಿ ಬಹಿರಂಗವಾಗಿ ಚರ್ಚೆಗೆ ಬನ್ನಿ. ಯಾರಾದ್ರೂ ಆಗಲಿ, ನಿಮ್ಮ ಜೆ ಡಿ ಎಸ್ನವರಾಗ್ಲಿ, ಬಿಜೆಪಿಯವರಾಗ್ಲಿ, ನನ್ನ ತಂಡದಲ್ಲಿ ಯಾವುದೇ ನಾಯಕರ ಹತ್ರ ಅಥವಾ ಯಾವುದೇ ಸಾರ್ವಜನಿಕರ ಹತ್ರ ಡಿ ರವಿಶಂಕರ್ ಅವರಾಗ್ಲಿ ಅಥವಾ ಅವರ ಕಾರ್ಯಕರ್ತ ಬಂಧುಗಳಾಗ್ಲಿ ಈ ಒಂದು ಪ್ರಕರಣಕ್ಕೆ ಪ್ರಕರಣ ದೂರು ಕೊಡೋದಕ್ಕೆ ಪ್ರವೋಕ್ ಮಾಡಿದ್ದಾರೆ ಅಥವಾ ಪ್ರಚೋದನೆ ನೀಡಿದ್ದಾರೆ. ಅದ್ರ ಪ್ರಕಾರ ಪ್ರಚೋದನೆ ಒಳಗಾಗಿ ಆ ಸಂತ್ರಸ್ತೆಯ ಮಗ ದೂರು ಕೊಟ್ಟಿದ್ದಾನೆ ಅನ್ನೋದು ಯಾವ್ದಾದ್ರು ಒಂದು ಪೀಸ್ ಆಫ್ ಪೇಪರ್ ನಿಮ್ಮ ಹತ್ರ ಒಂದು ದಾಖಲೆ ಇದ್ರೆ ಅದನ್ನ ಇಟ್ಕೊಂಡು ಬಹಿರಂಗ ಚರ್ಚೆಗೆ ಬನ್ನಿ, ನಾವು ರೆಡಿ ಇದೀವಿ ಚರ್ಚೆಗೆ. ಗಾಳಿಯಲ್ಲಿ ಗುಂಡುಡಿಯೋ ಕೆಲಸ ಮಾಡಬೇಡಿ ತಾವ್ಯಾರು ಸಹ. ಆಗ್ಲಿ, ತಾವ್ ಹೇಳ್ತೀರಿ ಪ್ರವೋಕ್ ಮಾಡಿ ದುಡ್ಡು ಕೊಟ್ಟರು ಅಂತ, ತಮ್ಮನೆ ಯಾರಾದ್ರೂ ಒಬ್ರು ಕಾಣೆ ಆದ್ರೆ, ಮಿಸ್ ಆದ್ರೆ ಅಥವಾ ನಿಮ್ ಕಣ್ಣು ಕಾಣಲಿಲ್ಲ ಅಂತಂದ್ರೆ ತಾವು ಯೋಚನೆ ಮಾಡಲ್ವಾ? ತಾವು ದುಡ್ಡು ಕೊಡೋಕ್ಕಿಂತ ಮುಂಚೆ ಎಲ್ಲಾರನ್ನೂ ಕೇಳ್ಕೊಂಡು, ನಿಮ್ ಸುತ್ತ ಮುತ್ತ ಇರೋ ರಾಜಕಾರಣಿಗಳು ಕೇಳ್ಕೊಂಡು ಅಥವಾ ತಮ್ಮ ಹಿತೈಷಿಗಳು ಕೇಳ್ಕೊಂಡು ಆಮೇಲೆ ದುಡ್ಡು ಕೊಡ್ತೀರಾ? ಅವ್ರು ಹೇಳೋದು ಮಾತ್ರ ದುಡ್ಡು ಕೊಡೋದು, ತಾವು ಕೊಡಲ್ವಾ? ಒಬ್ಬ ವಕೀಲರಾಗಿದ್ದೀರಿ, ವಕೀಲ ವೃತ್ತಿನ ನಡೆಸೋ ನಿಟ್ಟಿನಲ್ಲಿ ತಾವು ಕಾನೂನು ಕೆಳಗಡೆ ಚೌಕಟ್ಟಿದೆ, ಆ ಚೌಕಟ್ಟಿನಲ್ಲಿ ತಾವೇನೇ ಮಾತಾಡೋದು ಮಾತಾಡಿ. ತಾವೇ ಹೇಳಿದ್ರಿ ದಾಖಲೆ ಇದೆ ಅಂತ, ನಿಮ್ಮ ಮಾತಿನ ಪ್ರಕಾರನೇ ನಿಮ್ಮ ಹತ್ರ ದಾಖಲೆ ಇದೆ, ಶೀಘ್ರವಾಗಿ ಬಹಿರಂಗ ಚರ್ಚೆಗೆ ಬನ್ನಿ. ಇಲ್ಲ ಅಂತ ಅಂದ್ರೆ ನಿಮ್ಮ ವಿರುದ್ಧವಾಗಿ ನಮ್ಮ ತಾಲೂಕಿನಾದ್ಯಂತ, ಜಿಲ್ಲಾದ್ಯಂತ, ರಾಜ್ಯಾದ್ಯಂತ ಇದಕ್ಕೆ ನಾವು ಒಂದು ಹೋರಾಟ ಕರೆ ಕೊಡ್ತೀವಿ. ನಿಮ್ಮ ಮೇಲೆ ಕಾನೂನು ಕ್ರಮ ಜರುಗಿಸೋದಕ್ಕೆ ಕಾನೂನು ಹೋರಾಟಕ್ಕೆ ಸಿದ್ಧವಿದ್ದೀವಿ. ಜೊತೆಗೆ ಈಗಾಗಲೇ ಏನವರು ಗೋಪಾಲ್ ಅವರು ಹೇಳಿದ್ದಾರೆ, ಗೋಪಾಲ್ ಅವ್ರಿಗೆ ನಮ್ಮ ಶಾಸಕರ ಪರವಾಗಿ ಶಾಸಕರ ಒಂದು ಆಜ್ಞೆ ಮೇರೆಗೆ ನಾವು ಮಾನನಷ್ಟ ಮೊಕದ್ದಮೆ ಮಾಡೋದಕ್ಕೆ ಈಗಾಗಲೇ ನೋಟಿಸು ಸಹ ಅವರಿಗೆ ಕೊಟ್ಟಿದ್ವಿ.
ಹಾಗಾಗಿ ಇವರ ಒಂದು ಕಾನೂನಿನ ಚೌಕಟ್ಟಿನಲ್ಲಿ ತಾವೇನಿದೆ ಹೋರಾಟ ಮಾಡಿ ಅಂತ ಹೇಳ್ತಾ, ವಿನಾಕಾರಣ ಯಾವತ್ತೂ ನಮ್ಮ ಮೇಲೆ ಗಾಳಿ ಗುಂಡೊಡೆಯೋ ಕೆಲಸ ಮಾಡಬೇಡಿ. ಜೊತೆಗೆ ನಮ್ಮ ಮೊದಲೇ ಹೇಳಿದಾಗೆ ನಮ್ಮ ಶಾಸಕರು ಎಂದೂ ಸಹ ಕೀಳು ಮಟ್ಟದ ಹದಿನೈದು ವರ್ಷ ಕಳೆದ ಇಪ್ಪತ್ತು ವರ್ಷಗಳ ಇಪ್ಪತ್ತು ವರ್ಷಗಳಿಂದ ರಾಜಕೀಯ ಜೀವನ ನಡೆಸ್ಕೊಂಡು ಬಂದಿದ್ದು ಸಾಮಾಜಿಕ.